ಜಿಗೇನಹಳ್ಳಿ ಶ್ರೀ ಆಂಜನೇಯ ದೇವಸ್ಥಾನ ಲೋಕಾರ್ಪಣೆ, ಗರುಡ ಸ್ತಂಭ ಸ್ಥಾಪನೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕು ಜಿಗೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ದೇವಸ್ಥಾನದ ಪ್ರತಿಷ್ಠಾಪನೆ, ಕಳಸಾರೋಹಣ, ಗರುಡಗಂಬ ಸ್ಥಾಪನೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಈ ಪ್ರಯುಕ್ತ ಧಾರ್ಮಿಕ ನಿಯಮಾನುಸಾರ ಗ್ರಾಮದಲ್ಲಿ ಗಂಗೆ ಪೂಜೆ, ಕುಂಭಮೇಳ, ಹೋಮ ಹವನ ನಡೆದವು. ಸಂದರ್ಭದಲ್ಲಿ ವೀರಗಾಸೆ ಭದ್ರಕಾಳಿ ಮಕ್ಕಳ ನೃತ್ಯ ಪ್ರದರ್ಶನದೊಂದಿಗೆ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯರಾದ ಇ ತುಕಾರಾಂ, ಮಾಜಿ ಮಂತ್ರಿಗಳಾದ ಶ್ರೀರಾಮುಲು, ಕೆಎಸ್ ದಿವಾಕರ, ಮುಖಂಡರಾದ ಪಿ ಜಯರಾಮ್ ಹಿರೇಮಠ ಸ್ವಾಮಿ, ಗ್ರಾಮದ ಮುಖಂಡರು, ಹಿರಿಯರು, ಸಮಿತಿಯ ಸದಸ್ಯರು, ಯುವಕರು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. ಇನ್ನು ಪೂಜಾ ಸಮಯಕ್ಕೆ ಬಜರಂಗಿ ಪ್ರತ್ಯಕ್ಷ ಆದ ಆಂಜನೇಯ ಗೋಪುರ ಪೂಜೆ ಹಾಗೂ ಮೂರ್ತಿ ಪೂಜೆ ಜರುಗುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಎಲ್ಲಿಂದಲೋ ಬಜರಂಗಿ ದಿಢೀರ್ ಆಗಮಿಸಿದ ನೆರೆದವರನ್ನ ಚಕಿತಗೊಳಿಸಿದರು. ಇಲ್ಲಿ ನೆರೆದ ಭಕ್ತರೆಲ್ಲರೂ ಕೂಡ ಒಂದು ಕ್ಷಣ ಪುಳಕಿತರಾದರು. ನೆರೆದ ಅಸಂಖ್ಯಾತ ಭಕ್ತರು ಭಕ್ತಿಯ ಭಾವ ಪರವಶರಾಗಿ ಹರ್ಷದೊಂದಿಗೆ ಮುಗಿಲು ಮುಟ್ಟುವ ಹಾಗೆ ಜಯಘೋಷವನ್ನು ಕೂಗಿದ್ರು. ಪೂಜಾ ಸಮಯದಲ್ಲಿ ದೇವಸ್ಥಾನದ ಮೇಲೆ ಧಾವಿಸಿ ಧ್ವಜಸ್ತಂಭ ಇದು ಕಾಕತಾಳೀಯೋ ಪವಾಡೋ ಅಂತ ತಿಳಿಯದಾಯಿತು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS.
ಜಾಗಿಲ್ಲಕ್ಕ.